ನಂಗೆ ಆ ಡೈಲಾಗ್ ಕೇಳ್ಬೇಕು ಅನಿಸ್ತಿದೆ, ನನ್ನ ಬಳೆ ಬಾಳೆಹಣ್ಣು ಯಾರೋ ಕದ್ದಿದ್ದಾರೆ ಅಂತ. ಅದು ತುಂಬ ಟ್ರೋಲ್ ಕೂಡ ಆಗಿದೆ. ನೀವು ಅದನ್ನು ಗಮನಿಸಿದ್ರಾ ಅಂತ ಹೇಳಿ ಅದನ್ನು ಹೇಳ್ತೀರಾ ನಿಮ್ಮ ಅಭಿಮಾನಿಗಳಿಗೋಸ್ಕರ ಆ್ಯಂಡ್ ನಮಗೋಸ್ಕರ?
ಹೌದೌದು ಹೌದು. ಸೊ ಆ್ಯಕ್ಚುಲಿ ಏನಾಯ್ತಂದರೆ ಸೊ ಏನಾಯ್ತಂದರೆ ನನ್ನ ಒಂದು ದಿನ ಬೆಳಗ್ಗೆ, ಯಾಕಂದರೆ ನೈಟಲ್ಲಿ ಊಟ ಕಮ್ಮಿ ಇತ್ತು, ಒಂದೂವರೆ ಚಪಾತಿ ಎಲ್ಲ ತಿಂದಿದ್ದ ದಿನ ಇದೆ, ಎರಡು ಚಪಾತಿ, ಅದರಲ್ಲಿ ಹೊಟ್ಟೆನೇ ತುಂಬಲ್ಲ.
ಅದೇ ಫ್ಲೋ ಇರಬೇಕು.
ಸೊ ಅದು ತಿಂದು ಹೋಗಿ ಮಲಗಿ ಸಿಕ್ಸ್ ಅವರ್ಸ್ ಸೆವೆನ್ ಅವರ್ಸ್ ಮಲಗಿ ಎದ್ದೇಳುವಾಗ ಹೊಟ್ಟೆ ಹಸ್ದೆ. ಆ್ಯಂಡ್ ನಾ ಬೆಳಗ್ಗೆ ಡೈಲಿ ವರ್ಕೌಟು ಮಾಡ್ತಾಯಿದ್ದೆ. ಆ್ಯಂಡ್ ವರ್ಕೌಟ್ ಮಾಡೋಕ್ಕೆ ಮುಂಚೆ ಎನರ್ಜಿಯೇ ಇಲ್ಲ ಬಾಡಿಯಲ್ಲಿ. ಅದರಲ್ಲಿ ಡೈಲಿ ನಾ ಬಂದು ದಿನದಲ್ಲಿ ನಾ ಬ ಫ್ರೂಟ್ಸ್ ತಿನ್ನೋದಿಲ್ಲ, ಬರೀ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಬಾಳೆಹಣ್ಣು ತಿಂದು ವರ್ಕೌಟ್ಗೆ ಹೋಗ್ತಿದ್ದೆ. ಆ್ಯಂಡ್ ನಾನು ಬಾಳೆಹಣ್ಣು ಇಟ್ಟಿದ್ದೆ, ನಾ ಹೋಗಿ ನಾನು ಡ್ರಾ ಓಪನ್ ಮಾಡ್ತೀನಿ, ಬಾಳೆಹಣ್ಣಿಲ್ಲ. ಆ್ಯಂಡ್ ಆ ಟೈಮಲ್ಲಿ ನನ್ನ ಕೈಯಲ್ಲಿ ಏನೋ ಬಾಟ್ಲ್ ಇತ್ತು, ನಾನು ಏನೋ ಶಾರ್ಟ್ಸ್ ಹಾಕ್ಕೊಂಡು ನಾ ಬೆಳಗ್ಗೆ ಒಂದು ಇದರಲ್ಲಿ ಇದೆ, ಆ್ಯಂಡ್ ನನ್ನ ಬಾಳೆಹಣ್ಣಲ್ಲಿ ಇಲ್ಲ. ಅದು ತೋರಿಸ್ತಾರೆ ಅಂತಾನೆ ನನಗೆ ಮೈಂಡಲ್ಲಿ ಬಂದಿಲ್ಲ. ಬಟ್ ನಾ ಹೇಳಿದೆ, ಏ ನನ್ನ ಬಾಳೆಹಣ್ಣು ಯಾರೋ ಕದ್ದಿದ್ದಾರೆ ಗುರು ಅಂತ ನಾ ಹೇಳಿದೆ. ಅದು ತುಂಬ ಒಂದು ಫೀಲಿಂಗ್ಲಿದ್ದು ಹೇಳಿದೆ. ನಾ ಲೈಕ್ ಅದು ವಿನಯಂಗೆ ಇರಬೇಕು ಅಂತ ನಾ ಹೇಳಿದೆ, ಯಾಕಂದರೆ ವಿನಯನೇ ಆ ಥರ ಎಲ್ಲ ಕೆಲಸ ಎಲ್ಲ ಮಾಡ್ತಿದ್ದ. ಬಟ್ ಇನ್ನೂ ಗೊತ್ತಿಲ್ಲ ಆ ಬಾಳೆಹಣ್ಣು ಯಾರು ತೊಗೊಂಡಿದ್ದಾರೆ ಅಂತ.
ಓಕೆ, ಇನ್ನೂ ಗೊತ್ತಿಲ್ಲ ಆ ಬಾಳೆಹಣ್ಣು ಎಲ್ಲೋ ಆಯಿತು ಅಂತ ಹೇಳಿ ತುಂಬ ಬೇಸರದಲ್ಲಿದ್ದಾರೆ. ವಿನಯ್ ಅಂತ ವಿಚಾರ ನೀವೇ ತೆಗೆದ್ರಿ. ನಮಗೆ ಒಂದೂವರೆ ಗಂಟೆಗಳ ಕಾಲ ನಾವು ಶೋ ನೋಡ್ತೀವಿ ಅಂದರೆ ಹತ್ತತ್ರ ಒಂದೂವರೆ. ನೀವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಕಳೀತೀರಾ. ಕರ್ನಾಟಕದ ಜನತೆಗೆ ಗೊತ್ತು ವಿಲನ್ ನೇರವಾಗಿ ಮಾತು ವಿನಯ್ ಅವರು ನೇರವಾಗಿ ಮಾತಾಡ್ತಾರೆ, ಸೊ ನಿಷ್ಠುರ ಆಗ್ತಾರೆ ಅಂತ ಹೇಳಿ. ನಿಜಕ್ಕೂ ನೀವು ಕಂಡಂತೆ ವಿನಯ್ ಹೇಗೆ? ವಿನಯ್ ಅಂತ ಬಂದ ತಕ್ಷಣ ನಿಮಗೂ ಕೂಡ ಗಮನಕ್ಕೆ ಬಂದಿರುತ್ತೆ, ಜನ ವಿಲನ್ ಅಂತ ಸ್ವೀಕಾರ ಮಾಡಿದ್ದಾರೆ, ಅವ್ರನ್ನ ಬೈಕೊಳ್ತಾರೆ, ಒಂದ್ಸತಿ ಹೊರಗಡೆ ಕರೆಸಿ ಅಂತ ಹೇಳೋರು ಇದ್ದಾರೆ, ಅವ್ರನ್ನ ಪ್ರೀತಿ ಮಾಡೋರು ಇದ್ದಾರೆ ಇದ್ದಾರೆ.
ಹೌದೌದು.
ಸೊ ಏ ನಿಮ್ಮ ಪ್ರಕಾರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀವು ಹತ್ತತ್ರ ತೊಂಬತ್ತು ದಿನಗಳ ಕಾಲ ಅಲ್ಲಿ ಕಳೆದಿದ್ದೀರಾ, ನಿಮ್ಮ ಪ್ರಕಾರ ನಿಜಕ್ಕೂ ವಿನಯ್ ಹೇಗೆ, ಯಾಕೆ ಅಷ್ಟೊಂದು ಒಬ್ಬರನ್ನ ಟಾರ್ಗೆಟ್ ಮಾಡ್ತಾರೆ? ನಮಗೆ ಕಾಣಿಸ್ತಿರೋದು ಹಾಗೆ, ಏನು ಹೇಳ್ತೀರಾ ಅಂತ ಹೇಳಿ.
ಸಿ ಏನೋ ಅವರು ಆ್ಯಕ್ಚುಲಿ bigg boss ಕೊಡೋ ಚಟುವಟಿಕೆಗಳು, ನಾಮಿನೇಷನ್ಸು, ಟಾಸ್ಕ್ಗಳು ಅದೆಲ್ಲ ಬೇರೆಯವ್ರನ್ನ ಚುಚ್ಚಿ ಮಾತಾಡೋ ಟೈಪಲ್ಲೇ ಕೊಡ್ತಾರೆ. ಆ್ಯಂಡ್ ವಿನಯ್ ಕ್ಯಾರೆಕ್ಟರ್ ಏನಂದರೆ ಸುಮ್ಮನೆ ಶುಗರ್ ಕೋಟ್ ಮಾಡಿ ಮಾತಾಡೋ ಟೈಪ್ ಇಲ್ಲ ವಿನಯ್. ಆ್ಯಂಡ್ ಒಂದೊಂದು ಟೈಮ್ ವಿನಯ್ ಆ ಥರ ಮಾಡಿದ್ದಾನೆ ಕೂಡ. ಆ್ಯಂಡ್ ಅವ್ನು ಮಾಡಿದಾಗ ಸುದೀಪ್ ಸರ್ಗೇನೂ ಅಸಮಾಧಾನ ಇದ್ದಿದೆ, ನಮ್ಮ ಮನೆಯಲ್ಲಿ ಇರೋರ್ಗೇನೂ ಅಸಮಾಧಾನ ಇದ್ದಿದೆ. ಆ್ಯಂಡ್ ಸೊ ಅದರಲ್ಲಿ ಅವ್ರು ಮಾತಾಡೋದೇ ಹಾಗೆ. ಆ್ಯಂಡ್ ನನ್ನ ಪ್ರಕಾರ ವಿನಯ್ ಒಳ್ಳೆ ಹುಡುಗ. ವಿನಯ್ ಬಂದು ತುಂಬ ಸ್ಟ್ರೇಟ್ ಟು the point. ಅವ್ರಿಗೆ ಯಾರು ಇಷ್ಟನೋ ಅವ್ರ ಮೇಲೆ ಅವ್ರನ್ನ ತುಂಬ ಪ್ರೀತಿಸ್ತಾರೆ ಆ್ಯಂಡ್ ಚೆನ್ನಾಗಿ ನೋಡ್ಕೋತಾರೆ. ಅವ್ರಿಗೆ ಯಾರು ಇಷ್ಟ ಆಗಲಿಲ್ಲವೋ ಅವ್ರನ್ನ ಫೈಟ್ ಮಾಡ್ತಾರೆ ಅಷ್ಟೇ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.